ಸರ್, ಈ ಬ್ಲಾಸ್ಟ್ ಸಂಬಂಧಪಟ್ಟಂಗೆ ನಿನ್ನೆ ಬ್ಲಾಸ್ಟ್ ಸಂಬಂಧಪಟ್ಟಂಗೆ ಯಾರನ್ನಾರು ಅರೆಸ್ಟ್ ಮಾಡಿದ್ದಾರೆ?
ನನಗೆ ನಿನ್ನೆವರೆಗೆ ಅರೆಸ್ಟ್ ಮಾಡಿರಲಿಲ್ಲ. ಈಗೇನು ಮಾಡಿದಾರಂತ ಪೊಲೀಸ್ನವ್ರ ಜೊತೆ ಇನ್ನೂ ಮಾತಾಡಿಲ್ಲ, ನನಗೇನು ಹೇಳಿಲ್ಲ ಅವರು. ಇನ್ನೇ ಒಂದೆರಡು ದಿನ ಎರಡು ಮೂರು ದಿನಗಳಲ್ಲಿ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದರು. ಯಾಕಂದರೆ ಸುಳಿವು ಸಿಕ್ಕಿದೆ, ಅದು ಯಾರು ಅಂತ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದರು. ಗೊತ್ತಿಲ್ಲ, ನಾನು ಈಗ ಪೊಲೀಸ್ನವ್ರ ಜೊತೆ ಮಾತಾಡ್ತೀನಿ.
ತನಿಖೆಗೆ ಏನಾದರೂ ಯಾವ್ದಾದ್ರು ಏಜೆನ್ಸಿ ಕೊಡೋದು ಎಸ್ ಐ ಟಿ ಅಥವಾ ಎನ್ ಐಗೆ
ಆ ಆ
ಏಜೆನ್ಸಿಗಳಿಗೆ ಸರ್, ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ಗೆ
ನಾನು ಈಗ ಸಿ ಸಿ ಬಿಗೆ ವಹಿಸಿದ್ದೀವಿ. ಸಿ ನಾವು ಸಿ ಸಿ ಬಿ ಅವರೇ ಸಮರ್ಥವಾಗಿ ಮಾಡ್ತಾರೆ ಅಂತಕ್ಕಂಥ ಅಂದ್ಕೊಂಡಿದ್ದೀನಿ ನಾನು. ನೋಡೋಣ ಮುಂದೆ.
ಸರ್, ಎಫ್ ಎಸ್ ಎಲ್ ವರದಿ ಏನು ಸರ್?
ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ವೆಸ್ಟಿಗೇಷನ್ನು ನಲ್ಲಿ ಏನು ಬರ್ತದೆ ಅಂತ ಅದರ ಮೇಲೆ we will take action.
Sir, ಎರಡು
ಸರ್, ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ್ದು ಎಫ್ ಎಸ್ ಎಲ್ ವರದಿ ಏನಾದ್ರು ಬಂತ?
ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ.
ಸರ್, ಈ ಬ್ಲಾಸ್ಟ್ ಸಂಬಂಧಪಟ್ಟಂಗೆ ನಿನ್ನೆ ಬ್ಲಾಸ್ಟ್ ಸಂಬಂಧಪಟ್ಟಂಗೆ ಯಾರನ್ನಾರು ಅರೆಸ್ಟ್ ಮಾಡಿದ್ದಾರೆ?
ನನಗೆ ನಿನ್ನೆವರೆಗೆ ಅರೆಸ್ಟ್ ಮಾಡಿರಲಿಲ್ಲ. ಈಗೇನು ಮಾಡಿದಾರಂತ ಪೊಲೀಸ್ನವ್ರ ಜೊತೆ ಇನ್ನೂ ಮಾತಾಡಿಲ್ಲ, ನನಗೇನು ಹೇಳಿಲ್ಲ ಅವರು. ಇನ್ನೇ ಒಂದೆರಡು ದಿನ ಎರಡು ಮೂರು ದಿನಗಳಲ್ಲಿ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದರು. ಯಾಕಂದರೆ ಸುಳಿವು ಸಿಕ್ಕಿದೆ, ಅದು ಯಾರು ಅಂತ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದರು. ಗೊತ್ತಿಲ್ಲ, ನಾನು ಈಗ ಪೊಲೀಸ್ನವ್ರ ಜೊತೆ ಮಾತಾಡ್ತೀನಿ.
ತನಿಖೆಗೆ ಏನಾದರೂ ಯಾವ್ದಾದ್ರು ಏಜೆನ್ಸಿ ಕೊಡೋದು ಎಸ್ ಐ ಟಿ ಅಥವಾ ಎನ್ ಐಗೆ
ಆ ಆ
ಏಜೆನ್ಸಿಗಳಿಗೆ ಸರ್, ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ಗೆ
ನಾನು ಈಗ ಸಿ ಸಿ ಬಿಗೆ ವಹಿಸಿದ್ದೀವಿ. ಸಿ ನಾವು ಸಿ ಸಿ ಬಿ ಅವರೇ ಸಮರ್ಥವಾಗಿ ಮಾಡ್ತಾರೆ ಅಂತಕ್ಕಂಥ ಅಂದ್ಕೊಂಡಿದ್ದೀನಿ ನಾನು. ನೋಡೋಣ ಮುಂದೆ.
ಸರ್, ಎಫ್ ಎಸ್ ಎಲ್ ವರದಿ ಏನು ಸರ್?
ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ವೆಸ್ಟಿಗೇಷನ್ನು ನಲ್ಲಿ ಏನು ಬರ್ತದೆ ಅಂತ ಅದರ ಮೇಲೆ we will take action.
Sir, ಎರಡು.
ಸರ್, ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ್ದು ಎಫ್ ಎಸ್ ಎಲ್ ವರದಿ ಏನಾದ್ರು ಬಂತ?
ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ.